ನಮಸ್ಕಾರ ಸ್ನೇಹಿತರೆ, welcome to M G Outdoor. ಸ್ನೇಹಿತರೆ, ಆ, ಇದು ನಮ್ಮ ರಾಣೆಬೆನ್ನೂರಿನ ದೊಡ್ಡಪೇಟೆ. ಆ, ಇಲ್ಲಿ ನಾಳೆ ಹೋಳಿ ಕಾಮಣ್ಣ ಹಬ್ಬ ಐತಿ ನಮ್ಮ ರಾಣೆಬೆನ್ನೂರಲ್ಲಿ. ಅದರ ಹಿಂದಿನ ದಿವಸ ಇಲ್ಲಿ ಆ, ಜೀವಂತ ಕಾಮಣ್ಣನ ಕುಂದಿಸಿರ್ತಾರೆ. ಆ, ಇಲ್ಲಿ ಇಲ್ಲಿ ಏನು ಫಂಕ್ಷನ್ ಅಪ್ಪ ಅಂತಂದರೆ, ಇಲ್ಲಿ ಆ ಜೀವಂತ ಕಾಮಣ್ಣನ ನಗಿಸ್ತವ್ರಿಗೆ, ಅಂದರೆ ಇಬ್ಬರು ಅವರು ಒಂದು ಅದು ಕಾಮಣ್ಣನ ವೇಷ ಹಾಕೊಂಡಿರ್ತಾರೆ, ರತಿ ಮತ್ತು ಕಾಮಣ್ಣನ. ಇವರು ನಗಿಸ್ತವ್ರಿಗೆ ಐದರಿಂದ ಆರು ಲಕ್ಷ ದುಡ್ಡು ಅಂತ ಇರುತ್ತೆ. ಇನ್ನೂವರೆಗಾದರೂ ಕೂಡ ಸುಮಾರು ವರ್ಷಗಳು ಈ ಥರ ಮಾಡ್ಕೊತ ಬಂದಿದ್ದಾರೆ. ಒಂದು ವರ್ಷವೂ ಕೂಡ ಯಾರು ಕೂಡ ನಗಿಸಿಲ್ಲ, ದುಡ್ಡನ್ನು ಕೂಡ ತಗೊಂಡು ಹೋಗಿಲ್ಲ. ಈ ವರ್ಷ ಯಾರಾದರೂ ನಗಿಸ್ಬೋದಾ ಅಥವಾ ನಗಿಸಲ್ಲ ಅನ್ನೋದು ನೋಡೋಕೆ ಬಂದಿದ್ದೀನಿ ಸ್ನೇಹಿತರೆ. ವಿಡಿಯೋನ ನೀವು ಕೂಡ ನೋಡಿ, ಇಷ್ಟ ಆಗ್ಬೋದು. ವಿಡಿಯೋನ ಕೊನೆ ತನಕ ನೋಡಿ ಅಂತ ಹೇಳ್ತಾ ಸ್ನೇಹಿತರೆ, ಇವಾಗ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಬನ್ನಿ ಸ್ನೇಹಿತರೆ, ಇವಾಗ ವಿಡಿಯೋನ ಶುರು ಮಾಡೋಣ.
ಅವ್ರು ಯಾಕೆ ಬರ್ತಿಲ್ಲ ಅಂತ ನಾನು ಹೇಳ್ತೀನಿ. ಎರಡು.
ಅಲ್ಲಿ ನಮ್ಮ ಅಂಟಿಯರ್ ಕೂಡ ಬರ್ರಿ, ಮಾತಾಡ್ರಿ ತೋರಿ, ಮಾತಾಡ್ರಿ. ಅಲ್ಲಿ ಕೊಡ್ರಿ, ನಮ್ಮ ಅಕ್ಕ ಮಾಡ್ಕೊಡ್ರಿ ಅಲ್ಲಿ. ಅದಕ್ಕೆಮ್ಮ ಚಲೋ ಚಲೋ ಮತ್ತು ಶುರು ಶುರು ಸುಮ್ಮನೆ ಡೈಲಾಗ್ ಬೀಳ್ತಾ ಇರ್ಬೇಕಾಗ ಒಂದೊಂದು ಒಂದೊಂದು ಆರೂರು ಲಕ್ಷ ನಾನು ಹೋಗ್ತೀನಿ ಇಲ್ಲಿಂದ. ಮಾತಾಡ್ರಿ, ನಿಮ್ಗೆ ಏನ್ ಇಷ್ಟ ಎಲ್ಲ ಹೇಳ್ರಿ.
ಏನ್ ಇಷ್ಟ ಅಂದ್ರೆ?
ನಿಮ್ಗೆ ಇಷ್ಟ ಏನಿರ್ತೈತಿ ಅದು ಹೇಳ್ರಿ. ಇಷ್ಟ ಯಾವ್ದು ಬೇಡ ಆಕೈತಿ ಅದು ಬೀಸು ಕೊಟ್ರಿ. ಇಲ್ಲಿ ಆರೂವರೆ ಲಕ್ಷ ಪಡ್ಕೊಂಡು ಹೋಗೋಣ.
ಹಂಗ ಏನ್ ಮಾತಾಡ್ಬೇಕಂತ ಗೊತ್ತಾಗ್ತಿಲ್ಲ.
ಅನ್ನ ಏ ತಮ್ಮ, ಅನ್ನ ಸಾರು ಅಕ್ಕ, ಅನ್ನ
ಅಣ್ಣ. ಏ, ಆ ತರ ಮಾತಾಡ್ತಾರ?
ಅನ್ನ ಸಾರು ತಿಂದರೆ ಬಲು ರುಚಿಯಾದ ಅನ್ನ. ಏನ್ ಹೇಳ್ಬೇಕು, ಏನ್ ಹೇಳ್ಬೇಕು, ಏನ್ ಹೇಳಿ ನಾನು? ಮಾತಾಡ್ತಾರ ಮಾತಾಡ್ತಾರ, ನಿಧಾನ ಮಾತಾಡ್ತಾರ, ಹೇಳ್ರಿ. ಡೈಲಾಗ್ ಹೇಳಕ್ಕ ಟಿವಿ ಒಳಗ ನೋಡಿದ್ದಿಲ್ಲ, ಟಪ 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 ಬಿಡ. ಪಿಕ್ಚರ್ ಒಳಗ ನೋಡಿದ್ದ ರೆಕಾರ್ಡಿಂಗ್ ಬಿಡು. ಇಲ್ಲ ಅಣ್ಣಗ ಬೈದಿದ್ದಾರ ಬಿಡು. ಒಟ್ಟು ಯಾವ್ದ್ರ ಬಿಟ್ಟು ಅರವತ್ತು ಲಕ್ಷ ಒಯ್ ಐತ್ರಿ. ಹಾ, ಆನ್ ಐತಿ, ಆಫ್ ಐತಿ. ಗ್ರೀನ್ ಬಂದ್ರ ಹಾ ಚಲೋ. ಮತ್ ಸ್ವಲ್ಪ ಮುಂದೆ ಹಿಡ್ಕಕ್ಕ ಹಿಂಗ. ಹಾ, ಓಕೆ.
ಚೆನ್ನಾಗ್ ಮಾಡಿದ್ದೀರಾ, ನನ್ಗೋಸ್ಕರ ನಗ್ಬಿಡಿ ಇಬ್ರು.
ಮತ್ತೆ ಮತ್ತೆ
ಏನಂತ ನಗಿಸ್ಬೇಕಂತ ಗೊತ್ತಾಗ್ತಿಲ್ಲ.
ಏನ್ ಗೊತ್ತಾಗಲ್ಲ ನಾವು ರೊಕ್ಕ ಒಯ್ಯಕ್ ನಗಸಕ.
ಏನಂತ ಹೇಳ್ಬೇಕಂತ ಗೊತ್ತಾಗ್ತಿಲ್ಲ, ನಾವು ಏನು ನೆನಪು ಬರ್ತಿಲ್ಲ. ಚೆನ್ನಾಗ್ ಮಾಡಿರ ಅಷ್ಟೇ, ಸೂಪರ್.
ಒಂದ್ ಐದ್ ನಿಮಿಷ ಶಾಕ್ ಆದಂಗ ಕಾಣ್ತೈತಿ, ರಿಲ್ಯಾಕ್ಸ್ ಆಗಿರಿ, ಆಮೇಲೆ ಕೊಡ್ತೀನಿ ನೆಕ್ಸ್ಟ್ ರೌಂಡ್. ಊಟ ಮಾಡೋ ಸಮಯನ
ಮಲ್ಕೊಳೋದು.
ಆಯ್ತು.
ಅವ್ರಿಗೆ ಮಾತಾಡಕ್ಕೆ ಬರಲ್ಲ. ಮೋಯ ಮೋಯ.
ಬೇಗ ಬೇಗ ಮಾತಾಡ್ಬೋದು, ಬೇಕಾದರೂ ಮಾತಾಡ್ಬೋದು, ಮಾತಾಡ್ರಿ. ಅವಾಚ ಶಬ್ದಗಳನ್ನು ಬಿಟ್ಟು ಬೇಕಾದರೂ ಮಾತಾಡ್ಬೋದು.